ಇವತ್ತಿನ ವಾರ್ತೆಗಳು ಏನಂತ ಹೇಳಿದರೆ, 40% ನೂತನ ಸಂಸದರ ಮೇಲಿನ ಕ್ರಿಮಿನಲ್ ಕೇಸು. ಲೋಕಸಭೆ ಆಯ್ಕೆಯಾದ 543 ಸದಸ್ಯರಲ್ಲಿ 251ರ ಅಂದರೆ 46% ಮಂದಿ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಗಳು ದಾಖಲಾಗಿವೆ. ಅದರಲ್ಲಿ ಇಲ್ಲಿಯವರೆಗೆ 77 ಮಂದಿಗೆ ಶಿಕ್ಷೆ ವಿಧಿಸಲಾಗಿದೆ. ಈ ಪ್ರಕರಣ 2004ರಲ್ಲಿ 124, 2009ರಲ್ಲಿ 162 ಮತ್ತು 2014ರಲ್ಲಿ 185 ಇತ್ತು ಎಂದು ಎಡಿಆರ್ ವರದಿ ತಿಳಿಸಿದೆ. ಈ ಬಾರಿ ಆಯ್ಕೆಯಾದ 251 ಸಂಸದರಲ್ಲಿ 100 ಮಂದಿ ಗಂಭೀರ ಕ್ರಿಮಿನಲ್ ಪ್ರಕರಣಗಳು ಎದುರಿಸುತ್ತಿದ್ದಾರೆ. ಈ ಪ್ರಕರಣದಲ್ಲಿ 2009ರಲ್ಲಿ 76, 2014ರಲ್ಲಿ 112 ಮತ್ತು 2019ರಲ್ಲಿ 159 ಇತ್ತು ಎಂದು ವರದಿ ಹೇಳಿದೆ. ಬಿಜೆಪಿಯಲ್ಲಿ 94 ಕ್ರಿಮಿನಲ್, ಕಾಂಗ್ರೆಸ್ನಲ್ಲಿ 49, ಎಸ್ಪಿ 21, ಟಿಎಂಸಿ 13, ಡಿಎಂಕೆ 13, ಟಿಡಿಪಿ 8, ಶಿವಸೇನೆ 7. ಈ ಬಾರಿಯ ಚುನಾವಣೆಯಲ್ಲಿ 41 ಪಕ್ಷದ ಸದಸ್ಯರು ಸಂಸದರಾಗಿ ಆಯ್ಕೆಯಾಗಿದ್ದಾರೆ. 2019ರ ಚುನಾವಣೆಯಲ್ಲಿ 36 ಪಕ್ಷಗಳ ಅಭ್ಯರ್ಥಿಗಳು ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ರಾಷ್ಟ್ರೀಯ ಪಕ್ಷಗಳಿಂದ 346, ಪ್ರಾದೇಶಿಕ ಪಕ್ಷಗಳಿಂದ 179, ಮಾನ್ಯತೆ ಇಲ್ಲದ ಪಕ್ಷಗಳಿಂದ 11 ಹಾಗೂ 7 ಮಂದಿ ಪಕ್ಷೇತರ ಸಂಸತ್ತನ್ನು ಪ್ರವೇಶಿಸಿದ್ದಾರೆ. 2009ರಿಂದ 2024ರವರೆಗೆ ರಾಜಕೀಯ ಪಕ್ಷಗಳ ಸಂಖ್ಯೆಯಲ್ಲಿ 104% ಏರಿಕೆಯಾಗಿದೆ ಎಂದು ಸಂಶೋಧನಾ ವರದಿ ತಿಳಿಸಿದೆ. ಈ ಬಾರಿಯ ಚುನಾವಣೆಯಲ್ಲಿ ಒಟ್ಟು 151 ಪಕ್ಷಗಳು ಭಾಗವಹಿಸಿದ್ದವು. ಅದೇ ರೀತಿ 2019ರಲ್ಲಿ 677, 2014ರಲ್ಲಿ 464 ಮತ್ತು 2009ರಲ್ಲಿ 368 ಪಕ್ಷಗಳು ಚುನಾವಣೆ ಕಣದಲ್ಲಿದ್ದವು. ಚುನಾವಣೆಯಲ್ಲಿ ಸ್ಪರ್ಧಿಸುವ 8337 ಅಭ್ಯರ್ಥಿಗಳ ಪೈಕಿ ರಾಷ್ಟ್ರೀಯ ಪಕ್ಷಗಳಿಂದ 1333, ಪ್ರಾದೇಶಿಕ ಪಕ್ಷಗಳಿಂದ 532, ಮಾನ್ಯತೆ ಇಲ್ಲದ ಪಕ್ಷಗಳಿಂದ 2580 ಮತ್ತು 3915 ಸ್ವತಂತ್ರ ಅಭ್ಯರ್ಥಿಗಳು ಇದ್ದಾರೆ. ಲೋಕಸಭಾ ಸದಸ್ಯರ ಸರಾಸರಿ ವಯಸ್ಸು 56. ಈ ಬಾರಿ ಸಂಸತ್ತಿಗೆ ಆಯ್ಕೆಯಾಗಿದ್ದ ಸದಸ್ಯರ ಸರಾಸರಿ ವಯಸ್ಸು 56 ವರ್ಷ. ಇದು ಕಳೆದ ಲೋಕಸಭೆಗಿಂತ ಕಡಿಮೆ ಎಂದು ವರದಿ ಹಾಗೆ ಹೇಳಿದೆ. 11% ಸಂಸದರು 40 ವರ್ಷಕ್ಕಿಂತ ಕಿರಿಯರು. 30% ಮಂದಿ 40ರಿಂದ 55 ವರ್ಷದವರು. 52% ಮಂದಿ 50ಕ್ಕಿಂತ ಹಿರಿಯರಾಗಿದ್ದಾರೆ. ಈ ಬಾರಿ ಎಸ್ಪಿಯ ಪುಷ್ಪೇಂದ್ರ ಪ್ರಿಯಾ ಮತ್ತು ಎಲ್ಜೆಪಿಯ ಚೌಧರಿ 25 ಕಿರಿಯ ಸಂಸದರಾಗಿದ್ದಾರೆ. ಡಿಎಂಕೆಯ ಬಾಲು 82 ವರ್ಷ ಹಿರಿಯರಾಗಿದ್ದಾರೆ. 180 ಮಂದಿ ಮೊದಲ ಬಾರಿ ಲೋಕಸಭೆಗೆ. 18ನೇ ಲೋಕಸಭಾ ಚುನಾವಣೆಯಲ್ಲಿ 180 ಮಂದಿ ಮೊದಲ ಬಾರಿಗೆ ಚುನಾಯಿತರಾಗಿದ್ದಾರೆ. ಕಳೆದ ಬಾರಿ ಈ ಪ್ರಮಾಣ 267 ಇತ್ತು. 16 ಸದಸ್ಯರನ್ನು ರಾಜ್ಯಸಭೆಗೆ ಸದಸ್ಯರಾಗಿ ಚುನಾಯಿತರಾಗಿದ್ದು, ಒಬ್ಬರು ಲೋಕಸಭೆಯಲ್ಲಿ 7 ಬಾರಿ ಸೇವೆ ಸಲ್ಲಿಸಿದ್ದಾರೆ. ಪುನರಾಯ್ಕೆಯಾದವರಲ್ಲಿ 8 ಮಂದಿ ತಮ್ಮ ಕ್ಷೇತ್ರದಲ್ಲಿ ಬದಲಾಯಿಸಿದ್ದಾರೆ. ಒಬ್ಬರು ಎರಡು ಕ್ಷೇತ್ರಗಳಿಂದ ಆಯ್ಕೆಯಾಗಿದ್ದಾರೆ. 53 ಸಚಿವರ ಪೈಕಿ 35 ಮಂದಿ ಮಾತ್ರ ಮರು ಆಯ್ಕೆಯಾಗಿದ್ದಾರೆ.
ಇನ್ನೊಂದು ವಿಷಯ ಅಂದರೆ ಬಿಜೆಪಿ ಗೆಲುವಿಗೆ 6.26 ಲಕ್ಷ ಮತ ತಡೆ. 36 ಕ್ಷೇತ್ರಗಳಲ್ಲಿ ಕೂದಲೆಳೆ ಅಂತರದಲ್ಲಿ ಬಿಜೆಪಿ ಸೋಲು ಹಿನ್ನೆಲೆ 240ಕ್ಕೆ ಕುಸಿತ. 18ನೇ ಲೋಕಸಭಾ ಚುನಾವಣೆಯಲ್ಲಿ 240 ಸ್ಥಾನಗಳಿರುವ ಬಿಜೆಪಿ ಬಹುಮತಕ್ಕೆ ಅಗತ್ಯವಾದ 272 ಸ್ಥಾನ ತಲುಪಲು 32 ಸ್ಥಾನಗಳ ಕೊರತೆ ಎದುರಿಸುತ್ತಿದೆ. ಅಚ್ಚರಿ ವಿಷಯವೆಂದರೆ ಬಿಜೆಪಿಗೆ ಹೀಗೆ ಬಹುಮತ ನಿರಾಕರಣೆಯಾಗಿದ್ದು ಕೇವಲ 6 ಲಕ್ಷ 26 ಲಕ್ಷ ಮತಗಳಿಂದ. ಇದಕ್ಕೆ ಕಾರಣ ಕರ್ನಾಟಕದ ಕಲಬುರಗಿ ಹಾಗೂ ದಾವಣಗೆರೆ ಸೇರಿದಂತೆ ವಿವಿಧ ರಾಜ್ಯಗಳಲ್ಲಿ 38 ಕ್ಷೇತ್ರಗಳಲ್ಲಿ ಬಿಜೆಪಿ ಕೂದಲೆಳೆ ಅಂತರದಲ್ಲಿ ಸೋತಿವೆ. ಅಂತಹ ಕ್ಷೇತ್ರಗಳಲ್ಲಿ ಇನ್ನು ಕೇವಲ 6,26,031 ಮತಗಳು ಕಡಿಮೆ ಪಡೆದುಕೊಂಡಿದ್ದಾರೆ. ಬಿಜೆಪಿ ಏಕಾಂಗಿಯಾಗಿ ಮ್ಯಾಜಿಕ್ ಸಂಖ್ಯೆ 272 ತಲುಪಬಹುದಿತ್ತು. ಬಿಜೆಪಿಯ ಛತ್ತೀಸ್ಗಢ ಕೇವಲ 2,504 ಮತಗಳಿಂದ ಸೋತಿದ್ದರೆ, ಉತ್ತರ ಪ್ರದೇಶದ ಹಮೀರ್ಪುರದಲ್ಲಿ ಕೇವಲ 2,629 ಮತಗಳಿಂದ ಪರಾಜಿತವಾಗಿದೆ. ಅದೇ ರೀತಿ ತಿರುವನಂತಪುರದಲ್ಲಿ ಸ್ಪರ್ಧಿಸಿದ ಕೇಂದ್ರ ಸಚಿವ ರಾಜೀವ್ ಚಂದ್ರಶೇಖರ್ ಸಹ ತ್ರಿಶೂರ್ನ ವಿರುದ್ಧ ಕೇವಲ 16,700 ಮತಗಳಿಂದ ಪರಾಭವಗೊಂಡಿದೆ. ಅಂತಹ 33 ಕ್ಷೇತ್ರಗಳಲ್ಲಿ ಗೆಲುವಿಗೆ ಅಗತ್ಯವಾಗಿದ್ದ 6,26,311 ಮತಗಳಿಂದ ಬಿಜೆಪಿ ಪಡೆದುಕೊಳ್ಳಲು ಸಾಧ್ಯವಾಗದ ಕಾರಣ ಸ್ವಂತವಾಗಿ ಕೇಂದ್ರದಲ್ಲಿ ಸರ್ಕಾರ ರಚಿಸಲು ವಿಫಲವಾಗಿದೆ. ಎನ್ಡಿಎ ಮೈತ್ರಿಕೂಟದ ಮಿತ್ರರ ಮರ್ಜಿಗೆ ಸಿಲುಕಬೇಕಾದ ಸ್ಥಿತಿ ತಲುಪಿದೆ. ಈ ಪೈಕಿ ಬಿಜೆಪಿಯಿಂದ ಸ್ಪರ್ಧಿಸಿದ ಹಾಲಿ ಸಂಸದ ಶೇಕಡಾ 66 ಮಂದಿ ಗೆಲುವು ಕಂಡರೆ, ಹಾಲಿ ಸಂಸದ ಬದಲಾಯಿಸುವ ಕ್ಷೇತ್ರದಲ್ಲಿ 95 ಮಂದಿ ಶೇಕಡಾ 82 ಗೆಲ್ಲುವ ಮೂಲಕ ಬಿಜೆಪಿಗೆ ಅತಿ ಹೆಚ್ಚು ಸ್ಥಾನ ಗಳಿಸಲು ನೆರವಾಗಿದೆ. ಅದೇ ರೀತಿ ಕರ್ನಾಟಕದಲ್ಲೂ ಸಹ ಬಿಜೆಪಿಗೆ ಕಲಬುರಗಿ ಹಾಗೂ ದಾವಣಗೆರೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಕ್ರಮವಾಗಿ ಕೇವಲ 27,205 ಹಾಗೂ 26,044 ಮತಗಳಿಂದ ಸೋಲು ಕಂಡಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ. ಇನ್ನು ವಿಷಯ ಏನೆಂದರೆ ರಾಹುಲ್ಗೆ ವಿಪಕ್ಷ ನಾಯಕನ ಪಟ್ಟ. ಮಹತ್ವದ ಹುದ್ದೆ ವಹಿಸಿಕೊಳ್ಳಲು ಯುವರಾಜನಿಗೆ ಪಕ್ಷದೊಳಗೆ ಆಗ್ರಹ ಹೆಚ್ಚಳ. ಕೇಂದ್ರದಲ್ಲಿ ಎನ್ಡಿಎ ಹ್ಯಾಟ್ರಿಕ್ ಸಾಧಿಸಿದರೂ ಅದರ ಸ್ಥಾನಬಲಕ್ಕೆ ಭಾರೀ ಪೆಟ್ಟು ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸುವ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಇದೀಗ ಮತ್ತೂಂದು ಮಹತ್ವದ ಹೊಣೆ ವಹಿಸಿಕೊಳ್ಳುವಂತೆ ಒತ್ತಡ ಹೆಚ್ಚಿದೆ. ಈ ಬಾರಿಯೂ 99 ಸ್ಥಾನ ಗೆದ್ದಿದ್ದು ಬಿಜೆಪಿ ನಂತರ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿರುವ ಕಾಂಗ್ರೆಸ್ಗೆ ಅಧಿಕೃತ ವಿಪಕ್ಷ ಸ್ಥಾನ ಸಿಗಲಿದೆ. ಈ ಸ್ಥಾನವನ್ನು ಸ್ವತಃ ರಾಹುಲ್ ವಹಿಸಿಕೊಳ್ಳಬೇಕು ಎಂದು ಆಗ್ರಹಿಸಿ ಪಕ್ಷದೊಳಗೆ ಹೆಚ್ಚಿದೆ. ಈ ಹಿಂದೆ ಎರಡು ಬಾರಿ ರಾಹುಲ್ಗೆ ಈ ಹುದ್ದೆಯ ಅವಕಾಶ ಇತ್ತಾದರೂ ತಾವು ಪಕ್ಷದ ಅಧ್ಯಕ್ಷನಾಗಿರುವ ಕಾರಣ ಏಕಕಾಲದಲ್ಲಿ ಎರಡು ಹುದ್ದೆ ನಿರ್ವಹಿಸುವುದು ಸಾಧ್ಯವಿಲ್ಲ ಎಂದು ರಾಹುಲ್ ಅವಕಾಶ ದೂರ ತಳ್ಳಿದ್ದರು. ಹೀಗಾಗಿ 2014ರಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಮತ್ತು 2019ರಲ್ಲಿ ಅಧೀರ್ ರಂಜನ್ ಚೌಧರಿ ಈ ಹೊಣೆ ಹೊತ್ತುಕೊಂಡಿದ್ದರು. ಆದರೆ ರಾಹುಲ್ಗೆ ಈ ಬಾರಿ ಅಂತಹ ಯಾವುದೇ ಹೊಣೆ ಇಲ್ಲದ ಹಿನ್ನೆಲೆಯಲ್ಲಿ ಅವರೇ ವಿಪಕ್ಷ ನಾಯಕರಾಗಬೇಕೆಂಬ ಬೇಡಿಕೆ ಪಕ್ಷದೊಳಗೆ ಕೇಳಿಬಂದಿದೆ.
ಕಳೆದ 10 ವರ್ಷಗಳಲ್ಲಿ ವಿಪಕ್ಷಗಳ ಮುಖ್ಯವಾಣಿಯಾಗಿ ಕೆಲಸ ಮಾಡಿರುವ ರಾಹುಲ್ ಗಾಂಧಿ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ದೊಡ್ಡ ಮಟ್ಟದ ಹೋರಾಟ ರೂಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಪಕ್ಷಕ್ಕೆ ಗೆಲುವು ತಂದುಕೊಡಲಾಗದ ಎಂಬ ಹಣೆಪಟ್ಟಿ ಅವರಿಂದ ದೂರವಾಗಿದೆ. ಮುಂದಿನ ದಿನಗಳಲ್ಲಿ ಎನ್ಡಿಎ ವಿರುದ್ಧ ಮತ್ತಷ್ಟು ಸಂಘಟಿತ ಹೋರಾಟಕ್ಕೆ ರಾಹುಲ್ ನೇತೃತ್ವದ ಅವಕಾಶವಿದೆ ಎಂಬ ಕಾರಣಕ್ಕೆ ನೀಡಿ ಕಾಂಗ್ರೆಸ್ ನಾಯಕರು ರಾಹುಲ್ಗೆ ವಿಪಕ್ಷ ನಾಯಕರಾಗುವಂತೆ ಆಗ್ರಹ ಮಾಡಿದ್ದಾರೆ. ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ವಿಪಕ್ಷ ನಾಯಕರಿಗೆ ಕೇಂದ್ರ ಸಚಿವ ಸಂಪುಟ ದರ್ಜೆ ಸಚಿವರ ಸ್ಥಾನಮಾನ ಸಿಗುತ್ತದೆ. ಕೇಂದ್ರ ಸರ್ಕಾರ ಮತ್ತು ವಿವಿಧ ಸಂವಿಧಾನಿಕ ಹುದ್ದೆಗಳಿಗೆ ನೇಮಕವಾಗುವಾಗ ವಿಪಕ್ಷ ನಾಯಕರಿಗೆ ಸದಸ್ಯತ್ವ ಇರುತ್ತದೆ. ಲೋಕಸಭೆಯ ಒಟ್ಟು ಸದಸ್ಯ ಬಲದ ಶೇಕಡಾ 10ರಷ್ಟು ಸ್ಥಾನ ಪಡೆದರೆ ಮಾತ್ರ ಅಧಿಕೃತ ವಿಪಕ್ಷ ನಾಯಕನ ಸ್ಥಾನಮಾನ ಸಿಗುತ್ತದೆ. ಆದರೆ 55 ಸ್ಥಾನ ಗೆಲ್ಲಬೇಕು. ಕಳೆದೆರಡು ಚುನಾವಣೆಗಿಂತ ಈ ಬಾರಿ ತನ್ನ ಹೆಚ್ಚಿನ ಸ್ಥಾನ ಹೊಂದಿರುವ ಕಾಂಗ್ರೆಸ್ ಸೋಲು ಗೆಲುವಿನ ಬಗ್ಗೆ ವಿಮರ್ಶೆ ನಡೆಸಲು ಜೂನ್ 4ರಂದು ಕಾರ್ಯಕಾರಿ ಸಮಿತಿ ಸಭೆಯನ್ನು ಕರೆದಿದೆ. ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ನೇತೃತ್ವದಲ್ಲಿ ದೆಹಲಿಯ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಕಚೇರಿಯಲ್ಲಿ ಸಭೆ ಕರೆದಿದ್ದು, ಹಿರಿಯ ನಾಯಕರು ಪಾಲ್ಗೊಳ್ಳಲಿದ್ದಾರೆ. ಮಹಾರಾಷ್ಟ್ರದ ಸಾಂಗ್ಲಿ ಲೋಕಸಭಾ ಕ್ಷೇತ್ರದ ಸತತ ಸ್ವತಂತ್ರ ಅಭ್ಯರ್ಥಿ ವಿಶಾಲ್ ಪಾಟೀಲ್ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. ಇದರೊಂದಿಗೆ ಲೋಕಸಭೆಯಲ್ಲಿ ಕಾಂಗ್ರೆಸ್ ಸಂಸದರ ಬಲ 100ಕ್ಕೆ ಏರಿದೆ. ವಿಶಾಲ್ ಪಾಟೀಲ್ ಬುಧವಾರ ದೆಹಲಿಯಲ್ಲಿ ರಾಷ್ಟ್ರಾಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸಮ್ಮುಖದಲ್ಲಿ ಕಾಂಗ್ರೆಸ್ ಬೆಂಬಲದಲ್ಲಿ ಪತ್ರ ಬರೆದುಕೊಟ್ಟು ಸದಸ್ಯತ್ವ ಸ್ವೀಕರಿಸಿದರು. ಇನ್ನೊಂದು ವಿಷಯ, ಮಿತ್ರರ ಬೇಡಿಕೆ ಪಟ್ಟಿಗೆ ಬಿಜೆಪಿ ಲಕ್ಷ್ಮಣ ರೇಖೆ. ಗೃಹ, ಹಣಕಾಸು, ರಕ್ಷಣೆ, ವಿದೇಶಾಂಗ, ರೈಲ್ವೆ, ಕೃಷಿ ಖಾತೆ ಮಿತ್ರರಿಗಿಲ್ಲ. ಸ್ಪೀಕರ್ ಸ್ಥಾನ ನೀಡುವ ಸಾಧ್ಯತೆಯೂ ಕಮ್ಮಿ. ಉದ್ಧವ್ ಪಕ್ಷೇತರರಿಗೆ ಬಿಜೆಪಿ ರಹಸ್ಯ ಗಾಳ. ಆಪ್ತರ ಮೂಲಕ ಎನ್ಡಿಎಗೆ ಆಹ್ವಾನ. ಟಿಡಿಪಿ ಜೆಡಿಯು ಮರ್ಜಿ ಕಡಿತಕ್ಕೆ ಪ್ಲಾನ್. ಬಿಜೆಪಿ ಬೆಂಬಲಿಸಲು 11 ಇತರರಿಗೆ ನಾನಾ ಅಡ್ಡಿ. ಮೂರು ಸಂಸದರಿಗೆ ಉಗ್ರ ಕಳಂಕ. ಓವೈಸಿ ಪಕ್ಷದ ಬೆಂಬಲ ಪಡೆಯುವ ಸ್ಥಿತಿ ಬಿಜೆಪಿಗಿಲ್ಲ. ನಾಯ್ಡು ಇರುವ ಕಡೆ ಜಗನ್ ಹೋಗಲ್ಲ. ಕೆಲವು ಸಂಸದರಿಗೆ ಬಿಜೆಪಿ ಸಿದ್ಧಾಂತವೇ ತೊಡಕು. ಜಗನ್ ಪಕ್ಷ ಬೆಂಬಲ ಡೌಟ್. ಇತರ ವಿಭಾಗದಲ್ಲಿ ಜಗನ್ ಪಕ್ಷದ ನಾಲ್ಕು ಸಂಸದರು ಇದ್ದಾರೆ. ಜಗನ್ ಬಾಬು ನಾಯ್ಡು ಕಟ್ಟಾ ವಿರೋಧಿಯಾಗಿರುವ ಅವರು ಬಿಜೆಪಿಗೆ ಬೆಂಬಲ ನೀಡುವ ಸಾಧ್ಯತೆ ಕ್ಷೀಣ. ಎಐಎಂಐಎಂನ ಅಸದುದ್ದೀನ್ ಓವೈಸಿ ಕೂಡ ಇತರ ವಿಭಾಗದಲ್ಲಿದ್ದು, ಅವರ ಬೆಂಬಲವನ್ನು ಬಿಜೆಪಿಗೆ ಪಡೆಯುವ ಯಾವುದೇ ಸಂಬಂಧವೂ ಇಲ್ಲ. ದಲಿತರ ಹೋರಾಟಗಾರ ಆಜಾದ್ ಸಮಾಜ್ ಪಕ್ಷದ ಚಂದ್ರಶೇಖರ್ ಆಜಾದ್ ಕೂಡ ಬಿಜೆಪಿ ಬೆಂಬಲಿಸುವ ಸಾಧ್ಯತೆಯಿಲ್ಲ. ಶಿರೋಮಣಿ ಅಕಾಲಿ ದಳದ ಒಬ್ಬ ಸಂಸದ ಇದ್ದು, ಆ ಪಕ್ಷ ಬಿಜೆಪಿಯಿಂದ ಅಂತರ ಕಾಯ್ದುಕೊಂಡಿದೆ. ಈಗ ಮತ್ತೆ ಒಂದಾಗಲು ಗೊತ್ತಿಲ್ಲ. ಭಾರತ್ ಆದಿವಾಸಿ ಪಕ್ಷ ಒಂದು ಸ್ಥಾನ ಗೆದ್ದಿದ್ದು, ಬಿಜೆಪಿ ಕಾಂಗ್ರೆಸ್ನಿಂದ ಅಂತರ ಕಾಯ್ದುಕೊಂಡ ಪಕ್ಷ. ಮಿಜೋರಾಂ ಆಡಳಿತಾರೂಢ ZPM ಪಕ್ಷ, ಮೇಘಾಲಯದ ಪ್ರಾದೇಶಿಕ ಪಕ್ಷವೊಂದು ಒಂದು ಸ್ಥಾನ ಹೊಂದಿದ್ದು, ಅವುಗಳ ನಡೆ ಗೊತ್ತಾಗುತ್ತಿಲ್ಲ.
ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸರಳ ಬಹುಮತಕ್ಕೆ ಅಗತ್ಯವಾದ 272 ಸ್ಥಾನಕ್ಕೆ 32 ಸ್ಥಾನಗಳಲ್ಲಿ ಕೊರತೆ ಎದುರಿಸುವ ಬಿಜೆಪಿ ನೂತನ ಸರ್ಕಾರ ವೇಳೆಗೆ ತನ್ನ ಬಿಗಿಪಟ್ಟು ಮುಂದುವರಿಸುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಕೆಲ ಆಯಕಟ್ಟಿನ ಖಾತೆ ಮತ್ತು ಲೋಕಸಭಾ ಸ್ಪೀಕರ್ ಹುದ್ದೆಯ ಮೇಲೆ ಟಿಡಿಪಿ ಮತ್ತು ಜೆಡಿಯು ಕಣ್ಣಿಟ್ಟಿದ್ದರೂ ಅವುಗಳನ್ನು ಪಕ್ಷ ಬಿಟ್ಟುಕೊಡುವ ಸಾಧ್ಯತೆ ಕಡಿಮೆ. ವಿಷಯದಲ್ಲಿ ಮಿತ್ರರಿಗೆ ಬೇಡಿಕೆ ಲಕ್ಷ್ಮಣ ರೇಖೆ ಎಳೆಯುವ ಸಾಧ್ಯತೆ ಇದೆ ಎಂದು ಮೂಲಗಳು ತಿಳಿಸಿವೆ. ಟಿಡಿಪಿ ಮತ್ತು ಜೆಡಿಯು ನಾಯಕರು ಹಣಕಾಸು, ಕೃಷಿ, IT, ಗ್ರಾಮೀಣಾಭಿವೃದ್ಧಿ ಖಾತೆಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಜೊತೆಗೆ ವಿಶ್ವಾಸಮತ ಬಹುಮತ ಸಾಬೀತಿನ ವೇಳೆ ನಿರ್ಣಾಯಕ ಪಾತ್ರ ವಹಿಸುವ ಲೋಕಸಭೆ ಸ್ಪೀಕರ್ ಹುದ್ದೆಯೂ ತಮಗೆ ನೀಡಬೇಕೆಂದು ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಬೇಡಿಕೆ ಮುಂದಿಟ್ಟರು ಎನ್ನಲಾಗಿದೆ. ಆದರೆ ಗೃಹ, ಹಣಕಾಸು, ರೈಲ್ವೆ, ಕೃಷಿ, ಗ್ರಾಮೀಣಾಭಿವೃದ್ಧಿ, ರಕ್ಷಣೆ, ವಿದೇಶಾಂಗ ಖಾತೆಗಳನ್ನು ಬಿಜೆಪಿ ಮತ್ತು ಸರ್ಕಾರದ ಪಾಲಿಗೆ ಅತ್ತ ಮಹತ್ವದ್ದು. ಹೀಗಾಗಿ ಇವುಗಳನ್ನು ಬಿಜೆಪಿ ಬಿಟ್ಟುಕೊಡುವ ಸಾಧ್ಯತೆ ತೀರಾ ಕಡಿಮೆ. ಅದರ ಬದಲು ಇತರ ಮಹತ್ವದ ಖಾತೆಗಳು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವತಂತ್ರ ರಾಜ್ಯ ಖಾತೆಯನ್ನು ನೀಡುವ ಆಫರ್ ಅನ್ನು ಬಿಜೆಪಿ ಮುಂದಿಡುವ ಸಾಧ್ಯತೆ ಇದೆ. ಇದರ ಜೊತೆಗೆ ತನಗೆ ಬಹುಮತ ಇಲ್ಲದ ವೇಳೆ ಟಿಡಿಪಿ ಮತ್ತು ಜೆಡಿಯು ಕೈಗೆ ಸ್ಪೀಕರ್ ಹುದ್ದೆ ಕೊಟ್ಟರೆ ಸಂಕಷ್ಟ ಎಂಬುದರ ಸ್ಪಷ್ಟ ಅರಿವು ಬಿಜೆಪಿಗೆ. ಈ ವಿಷಯದಲ್ಲೂ ತನ್ನ ಬಿಗಿಪಟ್ಟು ಸಾಧಿಸಿ ಇತರ ಬೇಡಿಕೆ ವಿಷಯದಲ್ಲೂ ಲಕ್ಷ್ಮಣ ರೇಖೆ ಹಾಕುವ ಸಾಧ್ಯತೆ ಹೆಚ್ಚು ಎಂದು ಮೂಲಗಳು ತಿಳಿಸಿವೆ. ಉದ್ಧವ್ ಠಾಕ್ರೆ ಲೋಕಸಭಾ ಚುನಾವಣೆಯಲ್ಲಿ ಸರಳ ಬಹುಮತ ಪಡೆಯಲು ವಿಫಲವಾದ್ದರಿಂದ ಜೊತೆಗೆ ಮುಂದಿನ ದಿನಗಳಲ್ಲಿ ಟಿಡಿಪಿ ಮತ್ತು ಜೆಡಿಯು ಮೇಲೆ ಪೂರ್ಣ ಅವಲಂಬನೆ ಅನಿವಾರ್ಯ ಎಂಬುದು ಖಚಿತವಾಗುತ್ತಲೇ ಎನ್ಡಿಎ ಮೈತ್ರಿಕೂಟ ವಿಸ್ತರಣೆಗೆ ಬಿಜೆಪಿ ಮುಂದಾಗಿದೆ. ಈ ನಿಟ್ಟಿನಲ್ಲಿ ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಇತರ ಸಣ್ಣಪುಟ್ಟ ಪಕ್ಷಗಳು ಹಾಗೂ ಪಕ್ಷೇತರರನ್ನು ಸೆಳೆಯಲು ಯೋಜಿಸಿದ್ದಾರೆ ಎನ್ನಲಾಗಿದೆ. ಲೋಕಸಭೆಗೆ ಬಹುಮತಕ್ಕೆ 272 ಸ್ಥಾನ ಅಗತ್ಯ. ಆದರೆ ಬಿಜೆಪಿ ಗೆದ್ದಿರುವುದು ಕೇವಲ 240 ಸ್ಥಾನ. ಸರಳ ಬಹುಮತಕ್ಕೆ ಅಗತ್ಯವಾದ ಉಳಿದ 32 ಸ್ಥಾನಗಳು ಬೇಕು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.